ನಮಸ್ತೆ ಎಲ್ಲರಿಗೂ. ಇವತ್ತು ನಮ್ಮ ಮನೆಯಲ್ಲಿ ಒಂದು ಕೆ ಜಿ ಮೀನು ತೊಗೊಬಂದಿದ್ರು. ಈ ಮೀನು ನಮ್ಮೂರ ಕೆರೆನಲ್ಲಿ ಹಿಡ್ದಿರೋ ಮೀನು, ತುಂಬ ರುಚಿಯಾಗಿರುತ್ತೆ. ಈಗಲೇ ಮಾಡ್ಕೊಳ್ಳಿ. ಬೆಲ್ ಬಟನ್ ಕ್ಲಿಕ್ ಮಾಡಿ. ಅರ್ಧ ಕೆ ಜಿಯಷ್ಟು ಮೀನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಸ್ಪೂನ್ ಕಾರ್ನ್ಫ್ಲೋರ್, ಸ್ವಲ್ಪ ಗರಂ ಮಸಾಲೆ ಪುಡಿ, ಸ್ವಲ್ಪ ಕಸೂರಿ ಮೇಥಿ, ಒಂದು ಮೊಟ್ಟೆ ಹೊಡೆದು ಹಾಕ್ಕೊತಾ ಇದ್ದೀನಿ. ನಾನು ಪ್ಯಾಕೆಟ್ ಮಸಾಲೆ ಎಲ್ಲ ಹಾಕಲ್ಲ ಫ್ರೆಂಡ್, ನಾನು ಮನೆಯಲ್ಲೇ ಇರೋಂಥ ಪುಡಿಗಳನ್ನೇ ಹಾಕ್ಕೊಳ್ಳೋದು. ಇಷ್ಟು ಮಸಾಲೆನೂ ಈಗ ಹುಣಸೆಹಣ್ಣಿನ ರಸನೂ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಗಂಟಾಗ್ದಂಗೆ ಕಲಿಸ್ಕೋಬೇಕು. ಕಾರ್ನ್ಫ್ಲೋರ್ ಸ್ವಲ್ಪ ಗಂಟಾಗುತ್ತೆ, ಗಂಟಾಗ್ದಂಗೆ ಕಲಿಸ್ಕೋಬೇಕು. ಇದು ಜಿಲೇಬಿ ಮೀನು ಫ್ರೆಂಡ್ಸ್. ಈಗ ಕಲಸಾಗಿದೆ. ಇದನ್ನು ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗೋದಕ್ಕೆ ಬಿಡೋಣ. ಈಗ ಬಾಣಲೀಲಿ ಎಣ್ಣೆ ಬಿಸಿ ಆದಮೇಲೆ ಇದನ್ನು ಹಾಕೋಣ. ಇದು ಫ್ರಿಜ್ಜಲ್ಲಿ ಅರ್ಧ ಗಂಟೆ ಇಟ್ಟಿದ್ದೆ. ಮ್ಯಾರಿನೇಟ್ ಆದಮೇಲೆ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಡೀಪ್ ಫ್ರೈ ಮಾಡಬೇಕು ಫ್ರೆಂಡ್. ಎರಡೂ ಸೈಡು ಕ್ಲೀನಾಗಿ ಬೇಯಿಸ್ಕೋಬೇಕು. ಇದು ಕಲಸಿ ಸ್ವಲ್ಪ ಹೊತ್ತು ಇಡಲಿಲ್ಲ ಅಂತ ಅಂದರೆ ಮಸಾಲೆ ಚೆನ್ನಾಗಿ ಹಿಡಿಯಲ್ಲ ಇದಕ್ಕೆ ಮೀನಿಗೆ. ಕಲಸಿ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆನಾದರೂ ಬಿಟ್ಟರೆ ಚೆನ್ನಾಗಿ ಮಸಾಲೆ ಹೀರ್ಕೊಂಡಿರುತ್ತೆ. ಈಗ ತಿನ್ನೋದಕ್ಕೂ ರುಚಿಯಾಗಿರುತ್ತೆ.
ಆಗ ಕಲಸಿ ಆಗ ಮಾಡಿದರೆ ಒಳಗಡೆ ಮೀನಿಂದು ಮಾಂಸ ಎಲ್ಲ ಖಾರ ಇರಲ್ಲ, ಸಪ್ಪೆ ಸಪ್ಪೆ ಥರ ಆಗಿರುತ್ತೆ ಫ್ರೆಂಡ್. ಈಗ ಇದಾಗಿದೆ ನೋಡಿ, ಕಲರೆಲ್ಲ ಎಷ್ಟು ಚೆನ್ನಾಗಿದೆ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ. Thank you for watching.